Sujata Bhat ಹೇಳಿದಂತ ಸುಳ್ಳಿನ ಕಂತೆ ಒಂದೆರಡಲ್ಲ, ಒಂದೊಂದಾಗಿ ಆಕೆಯ ಸುಳ್ಳುಗಳು ಏನು ಅನ್ನೋದು ಬಯಲಾಗ್ತಾ ಇದೆ. ಸುಜಾತಾ ಭಟ್ ಸುಳ್ಳುಗಳು ಸಾಕ್ಷಿ ಸಮೇತ ಅದು ಸುಳ್ಳು ಅನ್ನೋದನ್ನ Asianet Suvarna News ಬಯಲು ಮಾಡ್ತಾ ಇದೆ. ಸುಜಾತಾ ಭಟ್ ಹಸಿ ಹಸಿ ಸುಳ್ಳುಗಳಿಗೆ ಮತ್ತಷ್ಟು ಪುರಾವೆ ಸಿಗ್ತಾ ಇದೆ. ಅನನ್ಯ ಮಿಸ್ಸಿಂಗ್ ಕಹಾನಿಗೆ ಮತ್ತಷ್ಟು ಸಾಕ್ಷ್ಯ ಸೇರ್ಪಡೆ ಆಗ್ತಾ ಇದೆ. ಒಂದೆರಡಲ್ಲ ಸುಜಾತಾ ಭಟ್ ಹೇಳಿದಂತ ಸುಳ್ಳು, ಸುಳ್ಳಿನ ಅರಮನೆಯನ್ನೇ ಕಟ್ಟಿರುವಂತಹ ಸುಜಾತಾ ಭಟ್, ಅದರಲ್ಲಿ ಈಗ ಒಂದೊಂದೇ ಸುಳ್ಳುಗಳು ಬಯಲಾಗ್ತಾ ಇದೆ. ಸುಳ್ಳಿನ ಅರಮನೆ ಕುಸಿದು ಬೀಳ್ತಾ ಇದೆ. ಸುಜಾತಾ ಭಟ್ ಹಸಿ ಸುಳ್ಳುಗಳಿಗೆ ಮತ್ತಷ್ಟು ಪುರಾವೆ ಸಿಗ್ತಾ ಇದೆ. ಸುಜಾತಾ ಭಟ್ ಆರಂಭದಿಂದ ಇಲ್ಲಿ ತನಕ ಹೇಳ್ಕೊಂಡು ಬಂದಿದ್ದು ದೊಡ್ಡ ಸುಳ್ಳುಗಳ ಕಂತೆ. ಒಂದು ಸುಳ್ಳನ್ನ ಬಯಲಿಗೆಳೆದ್ರೆ ಅದಕ್ಕೆ ಮತ್ತೊಂದಷ್ಟು ಸುಳ್ಳುಗಳನ್ನ ಆಡ್ ಮಾಡ್ತಾ ಹೋಗ್ತಿದ್ದಾರೆ. ಅನನ್ಯ ಮಿಸ್ಸಿಂಗ್ ಕಹಾನಿಗೆ ಮತ್ತಷ್ಟು ಸಾಕ್ಷ್ಯ ಸೇರ್ಪಡೆಯಾಗ್ತಾ ಇದೆ. ಸುಜಾತ ಒಂಬತ್ತನೇ ಕ್ಲಾಸ್ನಲ್ಲೇ ಓಡಿ ಹೋಗಿದ್ರು. ಒಂಬತ್ತನೇ ಕ್ಲಾಸ್ನಲ್ಲಿ ಆರೇಳು ತಿಂಗಳ ಗರ್ಭಿಣಿಯಾಗಿದ್ರು. ಸುವರ್ಣ ನ್ಯೂಸ್ಗೆ ಸಹೋದರನ ಎಕ್ಸ್ಕ್ಲೂಸಿವ್ ಆದ ಹೇಳಿಕೆ. ಕ್ಲಿನಿಕ್ನಲ್ಲಿ ನಮ್ಮ ತಂದೆ ಅಬಾರ್ಷನ್ ಮಾಡಿಸಿದ್ರು. ನಮ್ಮ ಕುಟುಂಬದ ಜೊತೆ ಅವಳು ಸಂಪರ್ಕದಲ್ಲೇ ಇಲ್ಲ. ರಿಪ್ಪನ್ಪೇಟೆಯಲ್ಲಿ ಬೇರೊಬ್ಬನ ಜೊತೆ ಇದ್ದೀನಿ ಅಂತ ಹೇಳಿದ್ಲು. ನಲವತ್ತು ವರ್ಷದಲ್ಲಿ ಎರಡು ಮೂರು ಬಾರಿ ಮಾತ್ರ ಆಕೆ ಉಡುಪಿಗೆ ಬಂದಿದ್ದಾಳೆ ಅಂತ ಆಕೆಯ ಸಹೋದರನೇ ಬಾಯ್ಬಿಟ್ಟಿರೋ ಸತ್ಯ ಇದು.
ಸುಜಾತಾ ಭಟ್ ಅವರ ಸಹೋದರ ನಮ್ಮ ಜೊತೆಗಿದ್ದಾರೆ. ಈಗ ಸುಜಾತಾ ಭಟ್ಟ ಅವರು ಸುಜಾತ ಉಪಾಧ್ಯಾಯ ಅಥವಾ ಸುಜಾತ ಉಪಾಧ್ಯಾಯರು ಸುಜಾತ ಭಟ್ ಅದ್ ಯಾವಾಗ?
ಸುಜಾತ ಉಪಾಧ್ಯಾಯ, ಸುಜಾತ ಭಟ್ ಯಾವಾಗ ಆಯ್ತು ಅಂತ ನಮಗೆ ಗೊತ್ತಿಲ್ಲ,
ಅನನ್ಯ ಭಟ್ ಯಾರು
ಗೊತ್ತಿಲ್ಲ ಸರ್ ಯಾರು ಅಂತ.
ಅಂದ್ರೆ ಅವ್ರ ಮಗಳು ಎಂ ಬಿ ಬಿ ಎಸ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಅವಳಿಗೆ ನಾವಂತೂ ಮದುವೆ ಮಾಡಿ ಕೊಡಲಿಲ್ಲ, ಬಟ್ ಇನ್ನು ಹೊರಗಡೆ ಹೋಗಿ ಯಾರನ್ನು ಮದುವೆ ಆಗಿದೆ ಅಂತೇಳಿ ನಮಗೆ ವರ್ತಮಾನ ಗೊತ್ತಿಲ್ಲ. ಯಾರೊಟ್ಟಿಗೆ ಇದ್ಲು, ಬಂದು ಹೋದ್ಲು, ಹೀಗೆ ಇತ್ತಷ್ಟೇ. ಮತ್ತೆ ಮದುವೆ ಆದ್ದು ನನಗೆ ಮಗಳಿದ್ದಾಳೆ ಇನ್ನೊಂದಿದ್ದಾಳೆ ಅಂತೇಳಿ ಯಾರೂ ಹೇಳಲಿಲ್ಲ. ಅವಳು ಬಂದವಳು ಹೇಳಲಿಲ್ಲ, ಆಗಾಗ ಬಂದವಳು. ಆದ ಕಾರಣ ನಾವು ಅದರ ಬಗ್ಗೆ ಚರ್ಚೆಯಲ್ಲಿ ಇಲ್ಲ.
ಅನಿಲ್ ಭಟ್ ಯಾರು ಅಂದ್ರೆ ಅನಿಲ್ ಭಟ್ರ ಮಗಳು ಇವರು ಅನನ್ಯ ಭಟ್ ಅಂತ ಅವ್ರು ಹೇಳುದು.
ಗೊತ್ತಿಲ್ಲ ಸರ್ ಅನಿಲ್ ಭಟ್ ಯಾರು. ಇಲ್ಲ ಸರ್, ಅದು ಗೊತ್ತಿಲ್ಲ ನಮಗೆ ಯಾರು ಅಂತ, ಒಂದು ವಿಷಯನೇ ಗೊತ್ತಿಲ್ಲ.
ಈಗ ಮಾಧ್ಯಮದ ಮುಂದೆ ಕಣ್ಣೀರು ಹಾಕೊಂಡೆಲ್ಲ ಬಂದ್ರು. ನಿಮ್ಮ ಅಕ್ಕ ನೋಡಿದಾಗ ಎಂತ ಅನಿಸಿತು ನಿಮಗೆ?
ಇಲ್ಲ ಸರ್, ಅದೆಲ್ಲ ಸುಳ್ಳದು, ಸುಮ್ಮನೆ ಏನೂ ಇಲ್ಲ ಅದರಲ್ಲಿ. ಅದು ಅವಳು ಹೇಳೋದೇ ಸುಳ್ಳು. ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವಳಿಗೆ ಮದುವೆ ಆದರೆ ಎರಡು ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಕಲಿಬೋದು, ಇದು ಸಾಧ್ಯನೇ ಇಲ್ಲ. ಯಾಕಂದರೆ ಅವಳಿಗೆ ಒಂದು ಸಾವಿರದ ಎಂಬತ್ನಾಲ್ಕರಲ್ಲೇ ಅದು ಹತ್ತು ಹತ್ತೊಂಬತ್ತು ವರ್ಷನ ಇಪ್ಪತ್ತು ವರ್ಷ ಆವಾಗಲೇ ಓಡಿ ಹೋಗಿದ್ದಾಳೆ. ಅದರ ಮೇಲೆ ಇವಳಿಗೆ ಮಗು ಹುಟ್ಟಿ ಎರಡು ಸಾವಿರದ ಮೂರರಲ್ಲಿ ಎಂ ಬಿ ಬಿ ಎಸ್ ಕಲಿಬೇಕಂತಾದರೆ, ಹಾಗಾದರೆ ಇವಳಿಗೆ ಮಗು ಹುಟ್ಟಬೇಕಾದ್ರೆ ಎಷ್ಟು ವರ್ಷ ಆಗಿರಬೇಕು?
ಜಮ್ ಅಂತ ಕಾರಲ್ಲೆಲ್ಲ ಬರ್ತಾ ಇದ್ರಂತೆ. ಯಾವಾಗೆಲ್ಲ ಬರ್ತಾ ಇದ್ರು, ಎಲ್ಲಿದ್ದೆ ಅಂತ ಹೇಳ್ತಾ ಇದ್ರು ಆವಾಗ?
ಅದೇ ಒಂದು ಸರ್ತಿ ರಿಪ್ಪನ್ಪೇಟೆಯಿಂದ, ಮತ್ತೊಂದು ಸರ್ತಿ ಬರುವಾಗ ಬೆಂಗಳೂರಿಂದ. ಇಷ್ಟೊಂದು ವಿಷಯ ಗೊತ್ತುಂಟು. ಮತ್ತೆ ಅವಳು ಏನು ಮಾಡ್ತಿದ್ಲು ಎಂತ ಮಾಡ್ತಿದ್ಲು ಗೊತ್ತಿಲ್ಲ. ಬೆಂಗಳೂರಲ್ಲಿ ಏನೋ ಹೇಳ್ತಾ ಇದ್ಲು, ನನಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಅಂತದ್ದು ಜ್ಯೂಸ್ ಗೀಸ್ ಮಾಡಿ ಕೊಡ್ತೀನಿ, ಇವತ್ತಿಗೂ ಜ್ಯೂಸ್ ಸಿಗ್ತದೆ ಅಂತೇಳಿ ಹೋದ ವರ್ಷ ಬಂದವಳು ಹೇಳಿದ್ದು, ರಾಮನವಮಿಗೆ ಬಂದವಳು.
ಹಾಗೆ ಅವರನ್ನು ಹೇಗೆ ನೋಡಿದ್ರಿ ಇಲ್ಲಿ ಇರುವಾಗೆಲ್ಲ? ನಿಮ್ಮ ಮನೆ ಅರ್ಚಕರ ಮನೆ, ಬಹಳ ಗೌರವಾನ್ವಿತ ಮನೆ ಅಂತ ನಾನು ಕೇಳಿದ್ದೇನೆ.
ಹೌದು ಹೌದು
ನಿಮ್ಮ ಮನೆಯ ಗೌರವಕ್ಕೂ ಸುಜಾತ ಅವರು ಇದ್ದದಕ್ಕೂ ಏನಾದ್ರು ಹೊಂದಾಣಿಕೆ ಉಂಟಾ ಅಥವಾ ಏನೂ ಇಲ್ಲ?
ಸರ್, ಎಂಟನೇ ಕ್ಲಾಸ್ ತನಕ ಎಲ್ಲರೂ ಹೊಂದಾಣಿಕೆಯಲ್ಲಿ ಒಳ್ಳೆ ರೀತಿಯಲ್ಲಿ ಲಾಯ್ಕಲ್ಲಿ ಇದ್ಲು. ಎಂಟನೇ ಕ್ಲಾಸಿನ ಮೇಲೆ ನಾವೆಲ್ಲ ಡಿವೈಡೆಡ್ ಆದೀವಿ. ಅಕ್ಕಂದರಿಗೆಲ್ಲ ಮದುವೆ ಆಯಿತು, ನಾವಿಬ್ರು ಡಿವೈಡೆಡ್ ಆದೀವಿ. ಡಿವೈಡೆಡ್ ಆಗಿ ನಾವು ನಮ್ಮ ಕೆಲಸದಲ್ಲಿ ಹೋದ್ವಿ, ಅವರವ್ರ ಕೆಲಸ. ಅಪ್ಪ ಮಗಳು ಇಬ್ಬರು ಇದ್ದದ್ದು. ಯಾವತ್ತೋ ಒಂದು ದಿವಸ ಬಂದಾಗ ಹೀಗೀಗೆ ಅವಳು ಕೊಳಗೆಟ್ಟಿದ್ದಾಳೆ ಅಂತೇಳಿ ಹೇಳಿದ್ರು ನಮ್ಮಪ್ಪ. ನಾನು ಆದರೂ ನಂಬಲಿಲ್ಲ. ಆದರೆ ಒಂದು ಸರ್ತಿ ಉತ್ಸವಕ್ಕೆ ಕಳಿಸಿದೆ, ಅವಳು ಹೋದವಳು ಮರುದಿನ ಬರಲೇ ಇಲ್ಲ. ಹೌದು, ಅಬರ್ಷನ್ ಮಾಡಿಸಿ ನಾವು ಎಲ್ಲ ಇದು ಮಾಡಿ ಆಗಿದೆ, ಆರು ತಿಂಗಳಿದ್ದ ಏಳು ತಿಂಗಳಿದ್ದ ಏನು.
ಈ ಧರ್ಮಸ್ಥಳದವರಿಂದ ಅನ್ಯಾಯ ಆಗಿದೆ ಅಂತೆ ಸುಜಾತ ಭಟ್ಟಿಗೆ. ನಿಮ್ಮ ಕುಟುಂಬಕ್ಕೆ ಏನಾದರೂ ಅನ್ಯಾಯ ಆಗಿದೆಯಾ?
ಸರ್, ನಮ್ಮ ಕುಟುಂಬಕ್ಕೆ ಅನ್ಯಾಯ ಆಗಿಲ್ವ ಏನೂ ಇಲ್ಲ, ಗೊತ್ತಿಲ್ಲ. ಆದರೆ ನಮ್ಮ ಚಿಕ್ಕಪ್ಪ ಕೊಟ್ಟಿದ್ದಾರೆ, ದಾನವಾಗಿ ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ನಮಗೆ ಗೊತ್ತಿಲ್ಲ. ನಮ್ಮ ಇಡೀ ಫ್ಯಾಮಿಲಿಗೆ ಯಾರಿಗೂ ಗೊತ್ತಿಲ್ಲ. ನಮಗಂತೂ ಧರ್ಮಸ್ಥಳದಿಂದ ಒಂದೂವರೆ ಲಕ್ಷ ರೂಪಾಯಿ ಬಂದಿದೆ. ಒಂದೂವರೆನ ಎರಡ ಗೊತ್ತಿಲ್ಲ ಅಂತೂ ನಮ್ಮ ಅಪ್ಪನಿಗೆ ಬಂದಿದೆ. ಇದನ್ನು ಕ ನಾವು ಇಲ್ಲಿ ಮನೆ ಕಟ್ಟಿಕೊಂಡು ಕೂತ್ಕೊಂಡಿದ್ವಿ.
ಈ ಜಾಗದಲ್ಲಿ ಪಾಲ್ಬೇಕು ಅಂತ ಪರೀಕಕ್ಕೆ ಬರುದು, ನಿಮ್ಮ ಮನೆಗೆ ಬರುದು, ಧರ್ಮಸ್ಥಳಕ್ಕೆ ಹೋಗುದು, ಇದೆಲ್ಲ ಮಾಡ್ತಾ ಇದ್ರ ಸುಜಾತ?
ಜಾಗ ನಮ್ಮ ಅಪ್ಪನ ಹೆಸರಿಗೆ ಆಗಿದ್ರೆ ತಾನೇ ಪಾಲು ಕೇಳೋದು. ನಮ್ಮ ಅಪ್ಪನ ಹೆಸರಿಗೆ ಆಗಲಿಲ್ಲ ಅಂತಾದರೆ ಅವಳು ಪಾಲು ಕೇಳೋದು ಎಲ್ಲಿಂದ ಬಂತು? ಅದಕ್ಕೆ ಒಂಬತ್ತು ಜನ ನಮ್ಮ ಅಜ್ಜನ ಹೆಸರಲ್ಲಿರೋದು, ಅದು ಹೇಗೆ ಪಾಲು ಬಿಡೋದು? ನಮ್ಮ ಅಪ್ಪನಿಗೆ
ಪರೀಕಕ್ಕೆಲ್ಲ ಬಂದಿದ್ರಂತೆ ಹೌದಾ ಅವರು ಜಾಗ ನೋಡಿಕೊಂಡು?
ಎಲ್ಲ ಬಂದಿದ್ದಾಳೆ, ಸುಮಾರು ಸತಿ ಬಂದು ಹೋಗಿದ್ದಾಳೆ, ನಮಗೆ ಗೊತ್ತಿಲ್ಲ, ಅಲ್ಲಿ ಇದ್ದವ್ರು ಹೇಳ್ತಾ ಇದ್ರು, ಅದು ಗೊತ್ತಿಲ್ಲ.
ಏನಂತ ಬರುದಂತೆ?
ನಾವು ಯಾಕೆ ಕೇಳಲಿಕ್ಕೆ ಹೋಗ್ಲಿ, ನಾವು ಬಂದ್ಲು ಹೋದ್ಲು, ಇಷ್ಟೇ ನಮ್ಮ ಕೆಲಸ.
ಈಗ ಎಸ್ ಐ ಟಿ ಅವರು ಸುಜಾತ ವಿಷಯವನ್ನ ತಗೊಂಡಿದ್ದಾರೆ.
ಹೌದು
ನೀವು ಅವರ ಸಹೋದರ, ಸ್ವಲ್ಪ ವಿಷಯ ನಿಮಗೂ ಗೊತ್ತು ಅವರ ಬಗ್ಗೆ.
ಹೌದು.
ಕರೆದ್ರೆ ಏನು ನಿಮ್ಮ ಸಹಕಾರ ಉಂಟಾ ತನಿಖೆಗೆ?
ಸಹಕಾರ ನಾವು ನಮಗೆ ಅವಳದ್ರ ಬಗ್ಗೆ ನಾವು ಏನು ಕೇಳಿದ್ರು ನಾವು ಹೇಳ್ತೀವಿ ಹೀಗೆ ಹೀಗೆ ಅಂತೇಳಿ. ಮತ್ತೆ ಅದರ ವಿಷಯ ಬಿದ್ಲು ಬ್ಯಾಡ್ದಿದ್ದ ವಿಷಯ ಕೇಳಿದ್ರೆ ನಾವು ಸಂಬಂಧ ಇಲ್ಲ
ಸೊ ಈಗ ಅದು ಕಣ್ಣೀರು ಹಾಕುದು ಅದು ಇದೆಲ್ಲ ನೋಡಿದಿರಿ ನೀವು ಮುಂಚೆ ಈ ತರ ನಾಟಕ ಮಾಡ್ತಾರೆ ಅವರು ಹಾಗಾದ್ರೆ.
ಇಲ್ಲ ಸರ್, ಆವಾಗೆಲ್ಲ ಹೀಗಿರಲಿಲ್ಲ. ಅವಳು ಎಂಟನೇ ಕ್ಲಾಸಲ್ಲಿ ಹೇಳಿದ್ನಲ್ಲ, ಎಂಟನೇ ಕ್ಲಾಸ್ ತನಕ ಒಳ್ಳೆ ರೀತಿಯಲ್ಲಿ ಇದ್ಲು, ಒಳ್ಳೆ ಚಂದದ ರೀತಿಯಲ್ಲಿ ಇದ್ಲು, ಎಲ್ಲ ಇದ್ಲು. ಆದರೆ ಎಂಟನೇ ಕ್ಲಾಸಿನ ಮೇಲೆ ಏನಾಯಿತು ಎಂಥದ್ದಾಯಿತು ನಮಗೆ ಗೊತ್ತಿಲ್ಲ. ಬಟ್ ಅದರ ಮೇಲೆ ಅದೇ ಹತ್ತನೇ ಕ್ಲಾಸಲ್ಲಿ ಹೀಗೆ ಮಾಡ್ಕೊಂಡು ಹೋದವಳನ್ನು ನಾವು ಮತ್ತೆ ಅವಳನ್ನು ಟಚ್ ಮಾಡಲಿಲ್ಲ.
ಇದು ಉಪಾಧ್ಯಾಯರ ಮಾತು. ಬಾಲ್ಯದಲ್ಲಿ ಒಟ್ಟಿಗೆ ಕಳೆದವರು ಇವರು. ಆ ಎಂಟನೇ ಕ್ಲಾಸ್ನವರಿಗೆಲ್ಲ ಚೆನ್ನಾಗಿತ್ತು, ಆಮೇಲೆ ಏನಾಗಿದೆ ಅಂತ ನನಗಂತೂ ಗೊತ್ತಿಲ್ಲ. ಸದ್ಯ ಅವರ ಕಣ್ಣೀರನ್ನು ನಮಗೆ ಮೋಸ ಹೋಗಬೇಡಿ ಅನ್ನುವ ಮಾತನ್ನು ಸ್ವತಃ ಸಹೋದರ ಹೇಳ್ತಾ ಇದ್ದಾರೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.